ಲಕ್ಷ್ಮೀಪತಿಯಾಗಿರ್ತಕ್ಕಂಥ ಹೊನ್ನಶೆಟ್ಟಿ ಮಹಂತನಾಗಿರ್ತಕ್ಕಂಥ ನಾಗಲಿಂಗನ ಅಜ್ಜಕ್ಕೆ ಶಾಪಕ್ಕೆ ಗುರಿ ಆಗ್ತಾನ. ಯಾವತ್ತೂ ಕೂಡ ಗುರುವಿನ ಶಾಪಕ್ಕೆ ಗುರಿಯಾಗಬಾರ್ದು, ಗುರುವಿನ ಕೋಪಕ್ಕೆ ಗುರಿಯಾಗಬಾರ್ದು, ಗುರುವಿನ ತಾಪಕ್ಕೆ ಗುರಿಯಾಗಬಾರ್ದು, ಗುರುವಿನ ಪಾಪಕ್ಕೆ ಗುರಿಯಾಗಬಾರ್ದು. ಶಾಪ, ಕೋಪ, ತಾಪ, ಪಾಪ ಇವೆಲ್ಲ ಸ್ವಲ್ಪ ಅಳವಡಿಸ್ಕೋಬೇಕು ಜೀವನದಾಗ. ಪುರಾಣ ಕೇಳೋದು ಮುಖ್ಯ ಅಲ್ಲ, ಕೇಳಿದ್ದನ್ನ ಸ್ವಲ್ಪಷ್ಟು ಜೀವನದೊಳಗೆ ಬದಲಾವಣೆ ಆಗಬೇಕಲ್ಲ. ಅದಕ್ಕೆ ಅಬ್ದುಲ್ ಕಲಾಂ ಒಂದು ಮಾತು ಹೇಳ್ತಾನೆ, beautiful heart is ever good, but beautiful face is not ever good ಅಂತ. ನಮ್ಮೆಲ್ಲರ ಹೃದಯಗಳು ಸುಂದರವಾಗಿರ್ಬೇಕಂತ, ನಮ್ಮ ಮುಖ ಮಾತಾಡಬಾರ್ದಂತ, ಹೃದಯ ಮಾತಾಡ್ಬೇಕಂತ. Beautiful heart is ever good, but beautiful face is not ever good. ಸುಂದರವಾಗಿರ್ತಕ್ಕಂಥ ಹೃದಯವನ್ನಿಟ್ಟುಕೊಂಡು ಬಂದಿದ್ದ ನಾಗಲಿಂಗಜ್ಜ ಕಳ್ಕೊಂಡ ಲಕ್ಷ್ಮೀಪತಿ ಇದ್ದವ. ಮೂರು ಜನ ಗೊತ್ತಿರಲಿ, ಒಬ್ಬ ಲಕ್ಷ್ಮೀಪತಿ, ಒಬ್ಬ ಲಕ್ಷ್ಮೀ ಪುತ್ರ, ಇನ್ನೊಬ್ಬ ಲಕ್ಷ್ಮೀ ದಾಸ ಅಂತ. ಇದ್ರಾಗ ಮೂರು ಮಂದಿಗೆ ನೀವು ಯಾರ್ಯಾರು ಏನೇನಿರಿ ಗೊತ್ತಿಲ್ಲ. ಲಕ್ಷ್ಮೀಪತಿ ಅಂದ್ರೆ ಏನಂದ್ರ ಹಣ ಗಳಿಸ್ತಾನ, ಬರೇ ಅವನು ಬರೇ ಗಳಿಸ್ತಾನ. ಗಳಿಸೋದು, ರಾತ್ರಿ ಎಣಸೋದು, ಒಯ್ದು ಆಲ್ಮೇರಾಗ ಇಡೋದು, ಇಷ್ಟೇ ಮಾಡ್ತಾನವ. ಇವ ಲಕ್ಷ್ಮೀಪತಿ, ಇವ ಲಕ್ಷ್ಮೀಗೆ ಪತಿ. ಇನ್ನೊಬ್ಬತ್ತ ಲಕ್ಷ್ಮೀ ಪುತ್ರ ಅಂತ. ಅವ್ರು ಯಾರಂದ್ರೆ ಮರುಳ ಮಹಾಂತ ಶಿವಾಚಾರ್ಯರು. ಅವ್ರು ಲಕ್ಷ್ಮೀ ಪುತ್ರರು. ಯಾಕಂದ್ರೆ ಅವ್ರ ಹಣನೇ ಕೇಳಂಗಿಲ್ಲ, ತಾನೇ ಬರ್ತವೆ. ನೋಡಿ ಎಷ್ಟು ಆರಾಮ್ ಚಂದ. ನಾನು ಭಾಳಷ್ಟು ಕಡೆ ಪುರಾಣ ಹೇಳಕ್ಕೆ ಹೋಗಿನ್ರಿ. ಅಲ್ಲಿ ಮಠದನ ಸ್ವಾಮಿಗಳು ಪುರಾಣ ಒಂದು ದಿವಸ ಕೇಳಂಗಿಲ್ಲ. ನಾವು ಪುರಾಣ ಹೇಳ್ತಿರ್ಬೇಕು, ಹೊರಗನ ಕಟ್ಟಿಗೆನ ಕುಂತಿರ್ತಾರೆ, ಇಲ್ಲಾಂದ್ರೆ ಎಲ್ಲನ ಅಡುಗೆ ಮಾಡಲ್ಲ ಇರ್ತಾರೆ, ಅದು ಲೆಕ್ಕಪತ್ರ ಮಾಡ್ತಿರ್ತಾರೆ. ಇವ್ರು ಏನು ಇವ್ರ ಕೈಯಾಗ ಒಂದು ಪೆನ್ ಇಲ್ಲ, ಕಾಪಿ ಇಲ್ಲ, ಲೆಕ್ಕ ಇಲ್ಲ, ರೊಕ್ಕ ಇಲ್ಲ. ನಮ್ಮ ಸಂಗಟೆ ಪುರಾಣಕ್ಕೆ ಬರ್ತಾರೆ, ನಮ್ಮ ಸಂಗಟೆ ಪ್ರಸಾದ ಮಾಡ್ತಾರೆ, ನಾ ಏನೋ ಹೊಂಟಿರ್ತೀನಿ ಹೋಗಿ ಮಕ್ಕೊಂಡ್ಬಿಡ್ತಾರೆ. ಅಂದ್ರ ಎಷ್ಟು ವಿಶ್ವಾಸ ನಿಮ್ಮ ಮ್ಯಾಲ. ಭಕ್ತರು ಹೆಂಗನಿರ್ಬೇಕು, ಭಕ್ತರಿಗೆ ಹೆಂಗನ ಕಾಯ್ಕೊಂಡಾರ, ಅವ್ರಿಗೆ ನೀವು ಹೆಂಗೆ ಕಾಯ್ಕೊಂಡಿರಿ.
ಅವ್ರು ಲಕ್ಷ್ಮೀ ಪುತ್ರರು, ಇನ್ನೊಬ್ಬತ್ತ ಲಕ್ಷ್ಮೀ ದಾಸ ಅಂತ. ಏನಿಲ್ಲ, ಆ ಹಣಕ್ಕೆ ದಾಸ ಆಗಿರೋದು. ತಾನೂ ತಿನ್ನಂಗಿಲ್ಲ, ಮಂದಿಗೂ ಖರ್ಚು ಮಾಡಲ್ಲ. ಅದಕ್ಕೆ ಕೊಟ್ಟುಂಬ ಕಾಲದಲ್ಲಿ ಕೊಟ್ಟುಣಲು ಕಲಿಯದೆ ಹೋದರೆ ತಟ್ಟಿಯ ಒಳಗೆ ಜೇನಿಕ್ಕಿ ಪರರಿಗೆ ಬಿಟ್ಟು ಹೋದಂತೆ. ಆ ಜೇನು ನೊಣ ಏನು ಮಾಡ್ತಂತ, ತುಪ್ಪ ಇಡುತ್ತಂತ. ತುಪ್ಪ, ಜೇನು ತುಪ್ಪ ಎಷ್ಟು ರುಚಿ ಇರ್ತದೆ, ಅದ್ರ ಇಟ್ಕೊಂತ ಹೋತಂತ. ಯಾಕೆ ಇಡುತ್ತಂದ್ರೆ ತಿನ್ಬೇಕಂತ ಇಡ್ತದಂತ. ಅವು ಹಿಂಗೆ ಇಡುತ್ತಂತ, ತಿನ್ಬೇಕಂತಂತ, ನಾಳೆಗೆ ತಿನ್ನಮ್ಮ ನಾಳೆಗೆ ತಿನ್ನಮಂತ ಇಷ್ಟ ದೊಡ್ಡದು ತಟ್ಟಿ ಮಾಡ್ತದ ಜೇನು ತಟ್ಟಿ. ಒಂದು ದಿವ್ಸ ತಿನ್ಬೇಕನ್ನಟಿಗೆ ಯಾರನ್ನೇ ಬಿಡಿಸ್ಕೊಂಡು ಹೋಗ್ತಾರೆ. ತಾನು ಸಂಗ್ರಹ ಮಾಡಿರ್ತಕ್ಕಂಥ ಜೇನು ತುಪ್ಪ, ಜೇನು ನೊಣ ಒಂದು ದಿವಸ ತಿನ್ನಂಗಿಲ್ಲ, ಬೇರೆ ತಿಂತಾರ. ಅದರಂಗ ನೀವು ಗಳಿಸಿ ನೀವು ಉಣ್ಲಿಲ್ಲ, ಇಂಥವ್ರಿಗೂ ಕೊಡ್ಲಿಕ್ಕಂದ್ರೆ ಇನ್ಕಮ್ ಟ್ಯಾಕ್ಸ್, ಇಲ್ಲಂದ್ರೆ ರಾತ್ರಿ ಮಕ್ಕೊಂಡಾಗ ಕಳ್ಳ ಬಂದು ನಿನ್ನ ಮನಿ ಹೊಕ್ಕ, ನಿನ್ನಳ್ಳೋದು ಕಂಡ ಶಿವನಕ್ಕ. ಅದಕ್ಕೆ ಇವತ್ತು ರಾತ್ರಿ ಜಲ್ದಿ ಹೋಗ್ರಿ, ಎಲ್ಲೆಲ್ಲಿ ಏನೇನು ಇಟ್ರಿ ತೆಗೀರಿ. ಬ್ಯಾಟ್ರಿ ಹಚ್ಚಿ, ಏನು ಬ್ಯಾಟ್ರಿ ಬೇಕಂಗಿಲ್ಲ, ಮೊಬೈಲ್ದಾಗೆ ಬ್ಯಾಟ್ರಿ ಇರುತ್ತೆ. ಬ್ಯಾಟ್ರಿ ಹಚ್ಚಿ ತೆಗೀರಿ, ಎಲ್ಲೆಲ್ಲಿ ಇಟ್ರಿ, ತೆಳಗೆ ಎಲ್ಲಿಟ್ರಿ, ಮ್ಯಾಲೆಲ್ಲಿಟ್ಟಿರಿ, ಬ್ಯಾಂಕ್ನಾಗ ಎಲ್ಲಿಟ್ರಿ, ಏನು ತೆಗೀರಿ, ಓಸ ತಕ್ಕೊಂಬರ್ರಿ. ನಾಳೆಗೆ ನಾವು ನೀವು ಕೂಡಿ ಏನು ಮಾಡಮಂದ್ರೆ ಅಪ್ಪರಿಗೆ ಕೊಟ್ಬಿಡಮ್. ಅವ್ರೇನು ತೊಗೊಳಂಗಿಲ್ಲ, ಜಾತ್ರೆ ಮಾಡ್ತಾರ, ತೇರು ಮಾಡ್ತಾರ, ಇವಕ್ಕೆಲ್ಲ ಕೊಡ್ಬೇಕಲ್ಲ ಹೋಗೋ ದಿವ್ಸ. ನನಗೆ ಅನ್ಕೊಳಂಗಿಲ್ಲ ಅವ್ರಿಗೆ, ಅವ್ರ ಮೇಲೆ ನನಗೆ ಅನ್ಕೋತೀನಿ. ಹಾಂ, ನೀವು ಕೊಟ್ಟದ್ದು ಶಿವನಲ್ಲಿ ಕಟ್ಟಿಹುದು ಬುತ್ತಿ. ನೀವೇನು ಕಟ್ಟಿಡ್ತೀರಿ ಬುತ್ತಿ, ಅದು ಬುತ್ತಿ ಶಿವನಲ್ಲಿ ಕಟ್ಟಿಟ್ಟ ಬುತ್ತಿ. ಏನು ವಿಚಾರ ಮಾಡಬೇಡ್ರಿ, ದಾನ ಧರ್ಮ ಮಾಡಲಿಕ್ಕೇನೆ ಈ ಮನುಷ್ಯನ ಬದುಕು. ಆ ಹೊನ್ನ ಶೆಟ್ಟಿ ಸಂಪ್ರ ಎಲ್ಲವನ್ನ ಕಳ್ಕೊಂಡ, ಪರಮಾತ್ಮ ಸಿಗಲಿಲ್ಲ. ಮುಂದ ಮನುಷ್ಯನ ಮನುಷ್ಯ ಹೆಂಗದಂದ್ರ, ಒಬ್ಬ ಒಂದು ಮನ್ಯಾಗ ಒಬ್ಬಕ್ಕೆ ಒಬ್ಬಕ್ಕೆ ಹೆಣ್ಮಗಳು ಒಂದು ಊರಿಗೆ ಒಂದು ದಿವಸ ಪುರಾಣಕ್ಕೆ ಬರಲಿಲ್ಲ, ಒಂದು ದಿವಸ ಗುಡಿಗೆ ಬರಲಿಲ್ಲ, ಒಂದು ದಿವಸ ಮಠಕ್ಕೆ ಬರಲಿಲ್ಲ, ಯಾರನ್ನ ದಾನ ಕೇಳಿದ್ರೆ ಕೊಡಲಿಲ್ಲ, ಧರ್ಮ ಕೇಳಿದ್ರೆ ಕೊಡಲಿಲ್ಲ, ಚಲೋ ಮಾತಾಡಲಿಲ್ಲ. ಆ ಬಾಜು ಆಜು ಬಾಜು ಮನೆಯವ್ರಿಗೆ ನೋಡಿ ಭಾಳ ಸೆಟ್ ಏನಿದೆ ಮುದುಕಿ ವಯಸ್ಸಾಯ್ತು ಕೊಡಿ ಒಂದು ದಿವಸನು ಒಂದು ಗುಡಿಗೆ ಬರ್ಲಾಕ್ತಾ ಇರಲಿಲ್ಲ, ಪುರಾಣಕ್ಕೆ ಬರ್ಲಾಕ್ತಾ ಇರಲಿಲ್ಲ ಅಂತ ತಗೊಂಡು ಏನು ಮಾಡ್ಬೇಕಂತ ಒಂದು ದಿವಸ ಕರೆದ್ರಂತ ಅಜ್ಜಿ, ಕಮಲವ ಅಜ್ಜಿ, ಏನವ ಒಂದು ದಿವ್ಸನು ದಾನ ಧರ್ಮ ಇಲ್ಲ, ಯಾವಾಗ ನೋಡಿದ್ರು ಬರೀ ಸಂಸಾರ ಮನಿ ಸಂಸಾರ ಮನಿ. ನಾವೆಲ್ಲ ಓಣೆನ ಮಂದಿ ಎಲ್ಲ ಸಂಘದವರು. ಅವು ಯಾವ ಸಂಘ ಬಂದವಲ್ಲ, ಧರ್ಮಸ್ಥಳ ಸಂಘ, ಎಲ್ಲ ಮಂದಿ ಸಂಘದವರು ತಿರುಪತಿಗೆ ದರ್ಶನಕ್ಕೆ ಹೊಂಟಿವಿ, ನಡಿ ಹೋಗಮಂದ್ರಿ. ಯವ್ವ ನನ್ನ ಕೈಲಿ ಆಗಂಗಿಲ್ಲವ, ನಾ ಎಲ್ಲಿಗೆ ಬರಂಗಿಲ್ಲ, ನಮಗೆ ಒಲ್ಲೆ ಪುರಾಣ ಅಂದರೆ ಆಗಿ ಬರಲ್ಲ, ಪುರಾಣ ಅಂದ್ರೆ ಆಗಿ ಬರಲ್ಲ ಅಂತ, ನಮ್ಮ ಗುರುಗಳಂದ್ರೆ ಆಗಿ ಬರಲ್ಲ, ಅದೇನು ದೆವ್ವನ?
ನಡಿ ಹೋಗಮ್ಮ, ನಮ್ಮ ಕೈಲಿ ಏನೋ ಒಂದು ರೂಪಾಯಿ ನಮ್ಮಲ್ಲಿ ರೊಕ್ಕ ಇಲ್ಲ. ದುನಿಯಾ ಕೋಟಿಗಟ್ಟಲೆ ರೊಕ್ಕ ಅದ ಮುದುಕಿ ಬಲ್ಲಿ. ಅವ್ರ ಕಡೆಗೆ ಅಂದ್ರಂತ ಓಣಿನ ಮಂದಿ, ನೀ ಏನು ಖರ್ಚು ಮಾಡಬೇಡ, ಒಂದು ರೊಟ್ಟಿ ತರಬೇಡ, ಒಂದು ಚಟ್ನಿ ತರಬೇಡ, ಒಂದು ರೂಪಾಯಿ ತರಬೇಡ, ಉಟ್ಕೊಂಡು ಸೀರೆ ಸತ್ನಿ ಮನೆಗೆ ನಾವೇ ಕೊಡ್ತೀವಿ ಕಡೆಗೆ. ನಿನಗೊಂದ್ಸಲ ದೇವ್ರ ದರ್ಶನ ಮಾಡಿಸ್ಬೇಕಂತ ನಮಗೆ ಆಸೆ ಅದ ಬಾ ಅಂದ್ರಂತ. ಅವಾಗ ನೀ ಏನು ಖರ್ಚು ಮಾಡಬೇಡ, ನಾವು ಕೊಡ್ತೀವಿ ಅಂದಾಗ ಆಯ್ತು ತಗೋ ಬರ್ತಂತ. ಆಕಿನ ಕರ್ಕೊಂಡು ತಯಾರಾದ್ರಂತ. ಅವಾಗ ಅಂದ್ಲಂತ ಬಾಜು ಮನೆಯವ್ರಿಗೆ, ಹಿತ್ತಲ ಗಿಡದಾಗ ಒಂದಿಷ್ಟು ಹಾಗಲಕಾಯಿ ಗಿಡ, ಅವ್ರಿಕಾಯಿ ಯಾವ, ನಾ ಬರಟಿಗೆ ಯಾವ್ದನ ದನ ಬಂದ್ರೆ ಹಂಗ. ನೀವು ಇಲ್ಲಿ ಕುಂತಿರಂದ್ರು ನಿಮ್ಮ ಮನಸ್ಸು ಸ್ವಲ್ಪ ಮನೆ ಕಡೆ ಬರ್ಷಣೆ ಬಂದ್ ಮಾಡಿನೇ ಇಲ್ಲ. ಒಲಿ ಮೇಲೆ ಹಾಲಿಟ್ಟಿದ್ದೆ. ಇವ್ರು ನಮ್ಮ ಮನೆಯವರು ಶಾಪುರಕ್ಕೆ ಹೋಗಿದ್ರು, ಬಂದರೆ ಏನು ಮಾಡಿದ್ರು? ಇದು ಹೆಂಡತಿ ಪುರಾಣಕ್ಕೆ ಹೋಗ್ಯದ, ಯಾವಾಗ ಬರ್ತಂತ ಅದು ನೋಡ್ತದ ಮನ್ಯಾಗ. ಹಾಗಲಕಾಯಿ ಬೆಳೆದವ, ಯಾ ಏ ದನ ಏನು ಬರ್ತಾವ, ಚಂದ ಬಾಗ್ಲಾಕೈ ಏನು ತಿಂದ್ರೆ ಒಂದು ನಾಲ್ಕು ಹಾಗಲಕಾಯಿ ತಿಂತಾವ ನಡೆ ಅಜ್ಜಿ, ದೇವ್ರಿಗಿಂತ ಹೆಚ್ಚಿಂದ ಅದನ್ನು ತಿಳ್ಕೊಂಡು ಅದು ಹಾಗಲಕಾಯಿಗೆಲ್ಲ ಚಂದ ಬಂದೋಬಸ್ತ್ ಮಾಡಿ ಅವು ಯಾವ ದನ ಬರ್ಲಾರ್ದಂಗೆ ಅವ್ರ ಸಂಗಟ ಹೋದ್ಲಂತ ಒಂದು ರೂಪಾಯಿ ತೊಗೊಳಾರ್ದೆ. ಅದು ತಿರುಪತಿ ಕರ್ಕೊಂಡು ಹೋದ್ರಂತ ಅಜ್ಜಿಗೆ. ಅಲ್ಲಿ ಪಾಳೆ ಹಚ್ಚಿರ್ತಾರೆ ದೇವ್ರ ದರ್ಶನ. ಆ ದೀಪದ ಬೆಳಕಿನಾಗ ವೆಂಕಟೇಶ್ವರ ಮೂರ್ತಿ ಕಾಣ್ತಿರ್ತದೆ. ಅಜ್ಜಿಗೆ ಹೇಳಿದ್ರಂತ ಕಮಲವ್ವ ಅಜ್ಜಿಗೆ, ಅಜ್ಜಿ ಏನು ಚಿಂತೆ ಮಾಡಬೇಡ, ಅಲ್ಲಿ ಕಾಣತ್ತಲ್ಲ ಅದೇ ನೋಡು ಮೂರ್ತಿ, ವೆಂಕಟೇಶ್ವರನ ಮೂರ್ತಿ, ದರ್ಶನ ಮಾಡು, ಕೈ ಮುಗಿ ಅಂದ್ರಂತ. ಆಕೆ ಅಜ್ಜಿ ಹಿಂಗೆ ನೋಡಿದ್ಲಂತ, ಎಲ್ಲದ ಮೂರ್ತಿ ಅಂದ್ಲಂತ. ನೋಡಿ ಎಲ್ಲದ ಮೂರ್ತಿ, ಬರೇ ನನಗೆ ಹಾಗಲಕಾಯಿನೇ ಕಾಣ್ತಾವಂತಂತ, ಬರೀ ಹಾಗಲಕಾಯಿ ಎಲ್ಲಿ? ತಿರುಪತಿಗೆ ಹೋದ್ರು ತನ್ನ ಮನೆ ಹಿತ್ತದನ್ನ ಹಾಗಲಕಾಯಿ ಕಾಣ್ತಾ ಬಂದ್ರ ಇವರಿಗೆ ಮುಕ್ತಿ ಹಂಗಾಗ್ತದ, ಭಕ್ತಿ ಹಂಗೆ ಸಿಗ್ತದ. ಇಲ್ಲಿ ಬಂದಿರಿ ಪುರಾಣಕ್ಕಂದ್ರೆ ಏನು ವಿಚಾರ ಮಾಡ್ಬೇಡ್ರಿ. ನೀವು ಮನೆ ಬಿಟ್ಟು ಮಠಕ್ಕೆ ಬಂದಿರಿ ಗುರುಗಳ ಬಲ್ಲಿ, ನೀವು ಆರಾಮಿದ್ರಂದ್ರೆ ನಿಮ್ಮ ಮನೆಯಿಂದೆಲ್ಲ ತಾಕತ್ತು ಸಂಸಾರ ಚಿಂತಿ ಅವ್ರು ನೋಡ್ಕೋತಾರ. ಅಲ್ಲಿ ಕುಂತಾನ ಕರಿಬಸ್ಸು. ಅಲ್ಲಿಂದ ಬನಶಂಕರಿ ಗುಡಿಗೆ ಹೋಗ್ತಾರ. ಇದು ಇದೊಂದು ಪವಾಡ ಹೇಳೋಣ. ಬನಶಂಕರಿ ಗುಡಿಗೆ ಹೋಗಿ ಬನಶಂಕರಿ ದರ್ಶನವನ್ನು ಮಾಡ್ತಾರೆ. ಬನ ಅಂದ್ರೆ ಕಾಡು. ಆ ಬನಶಂಕರಿ ದರ್ಶನವನ್ನು ಮಾಡಿ ಬಹಳ ದಿವಸ ಇರ್ತಾರ. ಅಲ್ಲಿ ಮಹಾಕೂಟ ಅಂತ ಅದು ಯಾರನ್ನ ಹೋಗಿರಲ್ರಿ ಹುಡುಗರು, ಮಹಾಕೂಟ ಸಾಲಿ ಕರ್ಕೊಂಡು ಹೋಗಿರಲ್ಲ ಹುಡುಗರಿಗೆ ಮಹಾಕೂಟ ಅಂತಂದ್ರೆ ಅಪ್ಪ ಅಜ್ಜರು ನೋಡಿರ್ಬೋದು. ಮಹಾಕೂಟ ಅಂದ್ರೆ ಏನಂದ್ರ ಶಿವ ಮತ್ತು ಪಾರ್ವತಿ ಕೂಡಿದ್ದು ಮಹಾಕೂಟ. ಕೂಡೋದು, ಎಲ್ಲಿ ಎಲ್ಲರೂ ಕೂಡ್ತೀವೋ ಅದಕ್ಕೆ ಕೂಟ ಅಂತಾರ. ಇಲ್ಲಿ ಭಕ್ತರು ಮತ್ತು ಗುರುಗಳು ಕೂಡಿವಿ, ಇದು ಒಂದು ಕೂಟ.
ಅಲ್ಲಿ ಮಹಾಕೂಟಕ್ಕೆ ಬರ್ತಾರ. ಮಹಾಕೂಟ ಅಂದ್ರೆ ಏನು ಅಂದ್ರ, ಪಾರ್ವತಿ ಪರಮಾತ್ಮನಿಗೆ ಹೇಳಿದ್ರಂತ, ಏನು ಯಾವಾಗ ನೋಡಿದ್ರು ಬರೇ ಮ್ಯಾಲ ಕೈಲಾಸದಾಗ ಬರೀ ಆರಾಮ್ ಕುಂದ್ರವ, ಸಮುದ್ರ ಸೃಷ್ಟಿ ಮಾಡಿದಿ, ಭೂಮಿ ಸೃಷ್ಟಿ ಮಾಡಿದಿ, ನಕ್ಷತ್ರ ಸೃಷ್ಟಿ ಮಾಡಿದಿ, ಆಕಾಶ ಸೃಷ್ಟಿ ಮಾಡಿರಿ, ನನಗೆ ಯಾಕೋ ಏನೋ ಭೂಮಿಗೆ ಹೋಗಿ ಎಲ್ಲ ಸೌಂದರ್ಯ ನೋಡಿ ಬರಂಗಾಗ್ಯದ, ನನ್ನ ಕರ್ಕೊಂಡು ಹೋರಿ ಅಂದ್ಲಂತ ಗಂಡಗೆ. ಈಗಿನ ಮತ್ತೆ ಈಗಿನ ಸಂಸಾರದಾಗನು ಹೆಂಡ್ರ ಮಕ್ ಗಂಡದ್ರಿಗೆ ಅಂತಿರ್ತಾರೆ, ಏನು ಲಗ್ನ ಆಗಿ ಇಪ್ಪತ್ತು ವರ್ಷ ಆಯ್ತು, ಒಂದೇ ಒಂದು ಒಂದು ಶ್ರೀಶೈಲ ಇಲ್ಲ, ಒಂದು ಕಾಶಿ ಇಲ್ಲ, ಬರೀ ಅದೇ ಸಗರೆ, ಅದೇ ಹೋಳಿ ಕಟ್ಟಿನೇ ಯಾವಾಗ ನೋಡಿ. ಅವಾಗ ಅಂತಿದ್ರು. ಈಗ ಏನು ಚಿಂತೆನೇ ಇಲ್ಲ. ಈಗ ಅದು ಗಂಡಗೆ ಮನೆಗೆ ಬಿಟ್ಟಕ್ಕೆ ಹೋಗ್ಬಿಡ್ತಾವ, ಬಸ್ ಫ್ರೀ ಆಗ್ಯದಲ್ಲ. ಒಬ್ಬತ್ತು ಗಂಡ ಪೊಲೀಸ್ ಸ್ಟೇಷನ್ಗೆ ಹೋದ್ನಂತ, ಒಂದು ಕಂಪ್ಲೇಂಟ್ ಬರೀರಿ ಅಂತ. ಏನು, ನನ್ನ ಹೆಂಡತಿ ಧರ್ಮಸ್ಥಳಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಹೊರನಾಡು ಹೋಗ್ನಂತ ಹದಿನೈದು ದಿವಸ ಆಯ್ತು ಹೋಗ್ಯಾಳ, ಪತ್ತೇನಿಲ್ಲ, ಫೋನ್ ಸ್ವಿಚ್ ಆಫ್ ಆಗ್ಯದ, ಸ್ವಲ್ಪ ಹುಡುಕ್ಯಾಡ್ಕೊಡ್ರಿ ಅಂತ ಕಂಪ್ಲೇಂಟ್ ಬರ್ದಂತ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟ್ರ್ ಅವ ಪಿ ಎಸ್ ಐ ಸರ್ಕಲ್ ಕೇಳಿದ್ನಂತ, ನಿನ್ನ ಹೆಂಡತಿ ಎಲ್ಲಿಗೆ ಹೋಗ್ಯಾಳ, ಹದಿನೈದು ದಿವಸ ಆಗ್ಯದ ಹೋಗಿ ಬಸ್ ಪ್ರಿಯ ಅಂತ ಹೋಗ್ಯಾಳ. ಹ್ಞೂ, ನಿನ್ನ ಹೆಂಡತಿ ಹೋಗಿ ಹದಿನೈದು ದಿವಸ, ನನ್ನ ಹೆಂಡತಿ ಹೋಗಿ ಮೂರು ತಿಂಗಳಾಯ್ತಂದಂತ. ನಾ ಯಾರಿಗೆ ಕಂಪ್ಲೇಂಟ್ ಕೊಡ್ಲಂದಂತ ಪೊಲೀಸ್. ಹೋಗಿ ಸುಮ್ಮ ಹೋಗಿ ಇದ್ದದ್ದು ಮಾಡ್ಕೊಳ್ತೀನಿ ನಡೆ ಕಡೆ ಕಂಪ್ಲೇಂಟ್ ತೊಗೊಂತ ನನ್ನ ಮಕ್ಕ ಕಂಟ ಮಾಡೋದು. ನನ್ನ ಹೆಂಡತಿ ಹೋಗಿ ಮೂರು ತಿಂಗಳ ಸುಮ್ಮ ಕುಂತೀನಿ ಪೊಲೀಸ್ ಸ್ಟೇಷನ್ ಚಾ ಕೊಡ್ಕೋತ. ಇವು ಹೆಣ್ಮಕ್ಳೆಲ್ಲ ಇವೆಲ್ಲ ಇದ್ರಾಗಿ ಕರೆ ಹೇಳ್ರಿ, ಎಲ್ಲರೂ ಹೋಗಿ ಬಂದಿರಿ, ಎಲ್ಲ ಹೇಳ್ರಿ, ಎಲ್ಲರೂ ಹೋಗಿ ಬಂದಿರಿ. ಯಾವಾಗ ಸಿದ್ದರಾಮಯ್ಯನ ಸರ್ಕಾರ ಬಂದ್ಮಲ್ಲ ನಮಗೊಂದು ಅಪ್ಪರೇ, ನಾವು ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ದೀವಿ ಅಪ್ಪರೇ, ಧರ್ಮಸ್ಥಳ, ಶೃಂಗೇರಿ, ಹೊರನಾಡು ಎಲ್ಲ ನೋಡಿ ಬಂದ್ವಿ, ಪ್ರಿಯಾದ ಹೋಗಿವಿ. ರೊಕ್ಕ ಕೊಟ್ಟು ಹೋಗು, ರೊಕ್ಕ ಕೊಟ್ಟು ಹೋಗ್ಬೇಕು ಅಪ್ಪರೇ, ನಾವು ಹೋಗಿ ಬಂದ್ವಿ ಅನ್ಬೇಕು. ಪ್ರಿಯ ಪುಕ್ಷಟೆ ಒಂದು ಎರಡು ಸೀರೆ ತೊಗೊಳೋದು ಬಿಡೋದು ಸಾಕ. ಮೊನ್ನೆ ಹೋಗಿ ಇನ್ನೊಂದು ಎರಡು ವರ್ಷ ತಡ್ರಿ ಗೊತ್ತಾತು ಹೋಗೋದು. ಬಸ್ ಪ್ರಿಯ ಅಂತ ಧರ್ಮಸ್ಥಳ, ಶೃಂಗೇರಿ, ಹೊರನಾಡು ನಮ್ದೆಲ್ಲ ಹರಕೆ ತೀರಿಸಿ ಬಂದು, ನಿಮ್ಮ ಹರಕೆ ಏನು ತೀರಿಸ್ರ ಅಂತ ಗೊತ್ತಿರ್ತದ. ಆ ಮಹಾಕೂಟದಲ್ಲಿ ಪರಮಾತ್ಮ ಕೈಲಾಸ ಪಾರ್ವತಿ ಕೇಳಿದಂತ, ನನಗೆ ಸ್ವಲ್ಪ ತೋರಿಸ್ರಿ, ಭೂಮಿ ನೋಡಿ ಬರ್ತ ನಡಿ ಹೋಗಮ್ಮಂತ ಪರಮಾತ್ಮ ಕರ್ಕೊಂಬಂದಂತ ಭೂಮಿಗೆ ತಿರುಗಾಡ್ಕೊಂತ ಬಂದು ಬನಶಂಕರಿ ಬಾದಾಮಿಗೆ ಬಂದಂತ ಪರಮಾತ್ಮ ಪಾರ್ವತಿ ಕರ್ಕೊಂಡು. ಪರ ಪಾರ್ವತಿ ಪರಮಾತ್ಮಗೆ ಬಿಟ್ಟಿಲ್ಲ ತಿರುಗಾಡೋದು, ಕರ್ಕೊಂಬಂದಂತ ಮಹಾಕೂಟ ಅಂತ ಅದು. ಈಗ ಅಲ್ಲಿ ಬಂದು ಪರಮಾತ್ಮ ಅಂದಂತ, ನೋಡ್ ಪಾರ್ವತಿ, ನನಗೆ ನಿನ್ನ ಸಂಗಡ ತಿರುಗಾಡೋದಾಗಲ್ಲ, ನಾ ಸ್ವಲ್ಪ ಆರಾಮ್ ಕುಂದಿರ್ತೀನಿ, ಭಾಳ ಚಂದದ ವಾತಾವರಣ, ಸುತ್ತ ಸೌಂದರ್ಯ ಅದ, ಗಿಡ ಅದ, ಹೊಳಿ ಹಳ್ಳ ಅದ, ನಾ ಸ್ವಲ್ಪ ಆರಾಮ್ ಕುಂದಿರ್ತೀನಿ, ನೀ ತಿರುಗಾಡಿ ಬಾ ಅಂದಂತ ಹೆಂಡ್ತಿ.
ಆಯ್ತಂತ ತಿಳ್ಕೊಂಡು ಪಾರ್ವತಿ ತಿರುಗಾಡ್ಲಕ್ಕೆ ಹೋದ್ಲು. ಪರಮಾತ್ಮ ಕಣ್ಣು ಮುಚ್ಕೊಂಡು ಕುಂತನಂತ. ಎಷ್ಟು ದಿವಸ ಆಯ್ತಂದ್ರ ನೂರಾರು ವರ್ಷ ಆಯ್ತಂತ ಆಕೆ ತಿರುಗಾಡಿ ಬರ್ಲಕ್ಕ. ತಿರುಗಾಡಿ ಬರೋದ್ರೊಳಗಾಗಿ ಪರಮಾತ್ಮ ಕುಂತನ, ಅಷ್ಟೇ ಕುಂತನ. ಬಂದು, ಸ್ವಾಮಿ ಪರಮಾತ್ಮ ನಂದು ತಿರುಗಾಡೋದು ಮುಗಿತು, ಎಲ್ಲ ನೋಡಿ ಬಂದಿನಿ, ನಡೀರಿ ಹೋಗಮ್ ಕೈಲಾಸಕ್ಕಂತ ಎಬಿ ಪರಮಾತ್ಮ ಕಲ್ಲಾಗಿ ಬಿಟ್ಟಿದ್ನಂತ. ಪರಮಾತ್ಮ ಕಲ್ಲಾಗಿ ಅದ್ರಂಗ ನೀವು ಹೆಂಡ್ರಿಂಗ್ ಹೋಗ್ಬೇಡ್ರಿ ಜಲ್ದಿ ಭಾಳ ದಿವಸ. ಅದು ಮನ್ಯಾಗ ಗಂಡ ಏನು ಮಾಡ್ತದ ಗೊತ್ತಿಲ್ಲ, ಅದು ಅದು ಕಲ್ಲೇ ಆತದ ಗೊತ್ತಿಲ್ಲ, ಕಟ್ಟಿಗೆ ಆತದ ಗೊತ್ತಿಲ್ಲ. ಅದು ಆ ಕೆಂದು ಎಬಸಳ ಕಲ್ಲಾಗಿಬಿಟ್ಟನ ರೀ ಸ್ವಾಮಿ ಹೇಳ್ರಿ, ಎಲ್ಲಿ ಹೇಳ್ತಾನೆ ಕಲ್ಲಾಗಿಬಿಟ್ಟನ ಪರಮಾತ್ಮ. ಯಾಕನ ಕರ್ಕೊಂಬಂದ್ಯಪ್ಪ ಕೈಲಾಸದಿಂದ ಪರಮಾತ್ಮಗ. ಎಲ್ಲರ ಬಳಿ ಹೋಗಿ ಎಲ್ಲ ಋಷಿಗಳಿಗೆ ಕರೆಸಿದ್ಲು, ಎಲ್ಲ ದೇವರಿಗೆ ಬ್ರಹ್ಮ ಎಲ್ಲರೂ ಬಂದ್ರಂತ. ಸ್ವಾಮಿ ಪರಮಾತ್ಮ ಕಲ್ಲಾಗ್ಯಾನ, ನಾ ಏನು ಮಾಡಲಿ ಅಂದ್ರೆ ಹೋಸ್ಮಂದಿ ದೇವರು ಮತ್ತೆ ಹೆಂಗೆ ಮಾಡಮ್ಮ, ಏನು ಮಾಡ್ಬೇಕಾಗಿಲ್ಲ, ಪರಮಾತ್ಮ ಈಗಂತೂ ಹೇಳೋ ಸ್ಥಿತಿಯಾಗಿಲ್ಲ ಅವ. ಹೆಂಗೆ ಮಾಡಲಿ ಅಂದ್ರೆ ನೀನೇ ಕಲ್ಲಾಗಿ ಅವನ ಹೊಟ್ಟಾಗ ಹೊಕ್ಕೊಂಬಿಡೋನು ಅಂತ. ಅವಾಗ ಪಾರ್ವತಿ ಕೂಡ ಪರಮಾತ್ಮನ ಉದ ಹೊಟ್ಟೆಯಲ್ಲಿ ಹೊಕ್ಕೊಂಡು ಅಕ್ಕಿ ಅವನ ಅದರೊಳಗೆ ಸೇರಿ ಮಹಾಕೂಟ ಆಯ್ತು. ಅದಕ್ಕೆ ಮಹಾಕೂಟ ಅಂತಾರೆ. ಅಲ್ಲಿ ಮಹಾಕೂಟದಲ್ಲಿ ಪರಮಾತ್ಮ ಪಾರ್ವತಿಯ ದರ್ಶನವನ್ನು ಮಾಡಿ ನಾಗಲಿಂಗಜ್ಜ ಎಲ್ಲ ತಿರುಗಾಡಿ ಹಿಂಗೆ ಹೊಂಟಿದ್ನಂತ. ಅಲ್ಲಿ ಒಂದು ಐವತ್ತರವತ್ತು ಮಂದಿ ಹೆಣ್ಮಕ್ಳು ಕವ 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 ಮಾಡ್ತಿದ್ವು ಅಂತ, ಒದರ್ಲಕತ್ತಿದ್ವು ಅಂತ ಹೆಣ್ಮಕ್ಳು. ಕವ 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 ಒದರೋದಕ್ಕೆ ಹೆಣ್ಮಕ್ಳು ಅಂತಾರ, ಜಾಸ್ತಿ ಮಾತಾಡೋರಿಗೆ ಹೆಣ್ಮಕ್ಳು ಅಂತಾರ. ಇಲ್ಲಿ ಏನು ಜಾಸ್ತಿ ಭಾಳ ಮಂದಿ ಹೆಣ್ಮಕ್ಳು ಮಾತಾಡ್ಲಕತ್ತಾರ, ಏನದಂತ ತಿಳ್ಕೊಂಡು ನೋಡಿದ್ನಂತ ಒಂದು ಎಂಟತ್ತು ಮಂದಿ ಹೆಣ್ಮಕ್ಳು ಒಳಗೆ ದಬ್ಬ ಒಬ್ರಿಗೊಬ್ರು ದಬ್ಬ ದಬ್ಬಾಡ್ಲಕತ್ತಿದ್ರಂತ. ಏ ಏನು ನಡ್ದದಮ್ಮ ಇಲ್ಲಿ ಅಂತ ಕೇಳಿದ್ರಂತ ನಾಗಲಿಂಗ ಅಜ್ಜ. ಏ ಇಲ್ಲಿ ಗಂಡಸ ಮಕ್ಕಳು ಬರಬಾರ್ದು ನಡಿ, ಇದು ಹೆಣ್ಮಕ್ಳ ಜಾಗ, ಇದು ಇದು ಹೆಣ್ಮಕ್ಳು ಬರೋ ಜಾಗ, ಬರಬೇಡ ನಡ್ರಿ. ಅಲ್ಲ ಏನು ಮಾಡ್ಲಕತ್ತೀರಿ? ಏನಿಲ್ಲ ಇವೆಲ್ಲ ನೀವು ನೋಡಬಾರ್ದು, ನೋಡ್ಲಾರ್ದಂಥದ್ದು ಅದು ಒಳಗೆ ಏನದ. ಅಯ್ಯೋ ಓಸ್ ಮಂದಿ ಹೆಣ್ಮಕ್ಳು ಹುಚ್ಚದಂಗ ದಬ್ರ ಕಡೆ ಯಾಕೆ ಕರ್ಕೊಂತಾರೆ? ಅಲ್ಲ ನಾ ಒಳಗೆ ಬರಂಗಿಲ್ಲ, ಏನು ಮಾಡ್ಲಕತ್ತೀರಿ ಹೇಳನ್ ಹೇಳ್ರಿ, ಎಷ್ಟು ಜಗಳ ಆಡ್ಲಕತ್ತೀರಿ ಹೆಣ್ಮಕ್ಳು? ಏನಿಲ್ಲ, ಸ್ವಲ್ಪ ಸರಿ ಅಂತ ಹಿಂಗೆ ಸರಿಸಿ ನೋಡಿದ್ರ ಅಲ್ಲೊಂದು ಕಲ್ಲಿನ ಮೂರ್ತಿ ಅದ, ಈಗನೂ ಅದ. ಆ ಕಲ್ಲಿನ ಮೂರ್ತಿ ಮೊಕ್ಕೊಂಡದ, ಅದು ಬರೇ ಬತ್ಲೆ ಅದ. ಆ ಮೂರ್ತಿ ಹೆಸರು ಲಜ್ಜಾಗೌರಿ. ಲಜ್ಜೆ ಅಂದ್ರೆ ನಾಚಿಕೆ, ಲಜ್ಜಾಗೌರಿ ಅಂತ ಈಗೂನು ಅದ ಮೂರ್ತಿ ಮಹಾಕೂಟದಾಗ ನೀವು ಹೋದ್ರೆ ನೋಡ್ರಿ. ಅದು ಮೊಕ್ಕೊಂಡದ, ಮೈ ಮೇಲೆ ಬಟ್ಟಿ ಇಲ್ಲ. ಆ ಮೂರ್ತಿ ಮೇಲೆ ಜೇನುತುಪ್ಪ ಹಾಕಿ ಇವು ಮ ಇವು ಹೆಣ್ಮಕ್ಳು ನೆಕ್ತಿದ್ವು ಅಂತ. ಯಾಕಂತ ಕೇಳಿದ್ರೆ ಈ ಮೂರ್ತಿ ಮೇಲೆ ಸಕ್ಕರೆ ತುಪ್ಪ ಹಾಕಿ ನೆಕ್ಕಿದ್ರೆ ಮಕ್ಕಳಾಗ್ತಾವಂತ.
ಅದಕ್ಕೆ ಆ ಮೂರ್ತಿ ನಾವು ಜೇನುತುಪ್ಪದಿಂದ ನೆಕ್ಲಕತ್ತಿ ಬಂದಾಗ ನಾಗಲಿಂಗ ಹುಚ್ಚುಗಳೇ, ಹೆಣ್ಣು ಹುಚ್ಚುಗಳೇ, ಕಲ್ಲಿನ ಮೂರ್ತಿ ಮ್ಯಾಲ ಜೇನುತುಪ್ಪ ಹಾಕಿ ನೆಕ್ಕಿದ್ರೆ ಮಕ್ಕಳಾಗ್ತವ. ಮಕ್ಕಳಾಗಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕು. ಮಕ್ಕಳಾದ ಮೇಲೆ ಚಲೋ ಮಕ್ಕಳು ಹುಟ್ಟಬೇಕಾದ್ರೆ ಮತ್ತಿಷ್ಟು ಪುಣ್ಯ ಬೇಕಂತ. ಮಕ್ಕಳಾಗಬೇಕಾದ್ರೆ ಧರ್ಮವನ್ನು ಮಾಡ್ರಿ, ದಾನವನ್ನು ಮಾಡ್ರಿ, ಅನಾಥ ಮಕ್ಕಳಿಗೆ ಊಟಕ್ಕೆ ಹಾಕ್ರಿ, ಮಕ್ಕಳಾಗ್ತಾವ. ಮಕ್ಕಳಂದ್ರೆ ಸುಮ್ಮನೆ ಅಲ್ಲದು. ಈ ಕರಿಬಸವ ತಾತನ ಜಾಗಕ್ಕೆ ಬಂದಿರಿ, ಮರುಳ ಸಿದ್ದೇಶ್ವರ ಮಹಾಸ್ವಾಮಿಗಳ ಜಾಗಕ್ಕೆ ಬಂದಿರಿ. ಯಾರ್ಯಾರಿಗೆ ಆ ಭಾಗ್ಯ ಇಲ್ಲ ಅವರೆಲ್ಲರೂ ಭಕ್ತಿಯಿಂದ ಬೇಡ್ಕೊಡ್ರಿ, ನಿಮ್ಮೆಲ್ಲರ ಮನೆಯ ಉಡಿ ತುಂಬುತ್ತದೆ. ಅಷ್ಟೊಂದು ತಾಕತ್ತು, ಅಷ್ಟೊಂದು ಶಕ್ತಿ ಆ ಗುರುವಿನ ಬಲ್ಲಿ ಇರ್ತದೆ. ಇಂಥ ಮೂಢನಂಬಿಕೆಗಳನ್ನು ಮಾಡಬೇಡ್ರಿ. ಇದು ಮೂಢನಂಬಿಕೆ. ನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ದೇವರನ್ನ ನಂಬ್ರಿ, ಗುರುಗಳನ್ನ ನಂಬ್ರಿ, ಧರ್ಮವನ್ನ ನಂಬ್ರಿ. ಆದ್ರೆ ಸುಮ್ ಸುಮ್ಮನೆ ಮೂಢನಂಬಿಕೆ ಅಂತಿರ್ತಾವಲ್ಲ. ಈಗ ಮಲ್ಲಿಂದ ಹೊರಗೆ ಬರ್ಬೇಕಾದ್ರೆ ಮಲ್ಲಿಂದ ಹೊರಗೆ ಬರ್ಬೇಕಾದ್ರೆ ತುಂಬಿದ ಕೊಡ ಬರ್ಬೇಕು, ತುಂಬಿದ ಕೊಡ ಬರ್ಬೇಕು. ಮತ್ತು ನಾವು ದಿವಸ ಊರಿಗೆ ಹೋಗ್ತಿಲ್ಲ, ಹೆಂಗೆ ಮಾಡಮ್? ದಿವಸ ಊರಿಗೆ ಹೋಗ್ತೀವಿ, ಅಪ್ಪವ್ರು ದಿವಸ ಹೋಗ್ತಾರೆ, ನಾನು ದಿವಸ ಹೋಗ್ತೀನಿ. ಮತ್ತು ನಮ್ಮ ಮಠದ ಮುಂದೆ ಬೋರಿಂಗ್ ಅದು, ತುಂಬಿದ ಕೊಡನೇ ಬಾ ಅಂದ್ರೆ ಹೆಂಗೆ ಬರ್ತಾವೆ? ಅದಕ್ಕೆ ನಮ್ಮ ಅವ್ರಿಗೆ ಹೇಳಿಬಿಟ್ಟೆ ನಾನು, ಒಂದು ಕೊಡನೇ ಇಟ್ಬಿಡು ಕಟ್ಟಿ ಮೇಲೆ, ಸುಮ್ಮನೆ ಕಿರಿಕಿರಿನೇ ಬೇಡ. ನಂಬೋದು ಬೇರೆ, ಮೂಢನಂಬಿಕೆ ಬೇರೆ. ಮೂಢನಂಬಿಕೆಗೆ ಬಿದ್ದ ಜನ ಬದುಕು ಹಾಳು ಮಾಡ್ಕೊಂತಾರೆ. ಈ ಬಲಗಣ್ಣು ಹಾರೋದು, ಎಡಗಣ್ಣು ಹಾರೋದು, ಎಡಗಣ್ಣು ಹಾರಿದ್ರೆ ಯಾಕೇನು ಎಡಗಣ್ಣು ಹಾರ್ಲಕತ್ತದ ಏನದನ್, ಬಲಗಣ್ಣು ಹಾರಿದ್ರೆ ಲಾಟ್ರಿ ಹತ್ತು. ಎಡಗಣ್ಣು ಬಲಗಣ್ಣು, ಬಲಭುಜ ಎಡಭುಜ, ಬಲಗಾಲು ಎಡಗಾಲು, ಏನಿಲ್ಲ. ಈ ಮೂಢನಂಬಿಕೆಯನ್ನು ಬಿಟ್ಟು ನಂಬೋದು ಕಲೀರಿ. ಮೊದಲು ಯಾರಿಗೆ ನಂಬಕಂದ್ರೆ ನಮ್ಮನ್ನು ನಾವು ಫಸ್ಟ್ ನಂಬಬೇಕು, ಆಮೇಲೆ ಗುರುವನ್ನು ನಂಬಬೇಕು, ದೇವರನ್ನು ನಂಬಬೇಕು. ಇಂಥ ಮೂಢನಂಬಿಕೆಗಳನ್ನು ಬಿಟ್ಟು ಧರ್ಮದಿಂದ ಸತ್ಯದಿಂದ ಬಾಳ್ರಿ. ಇಂಥ ಒಂದು ಸಂದೇಶವನ್ನು ನಾಗಲಿಂಗಜ್ಜವರು ಕೊಟ್ಟು.